ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರ. ಸ್ನೇಹಿತರೆ, ಕೊನೆಯ ವಿಚಾರದಲ್ಲಿ ನಾನು ಇವತ್ತಿನ ದಿನ ಮೀನರಾಶಿಯವರ ಶನಿಯ ಮಹತ್ವಮೆ ಹೇಗಿರ್ತಕ್ಕಂಥದ್ದಿರುತ್ತೆ, ಆ ರಾಶಿ ಮೇಲೆ ಶನಿಯ ಆಶೀರ್ವಾದ ಹೇಗೆ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ, ಯಾವ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿ ಅಚಲವಾಗಿ ಇರ್ತಕ್ಕಂಥದ್ದಿರುತ್ತೆ. ಮೇಲಾಗಿ ಶನಿ ನಿಮಗೆ 11 ಮತ್ತು 12ರ ಅಧಿಪತ್ಯವನ್ನು ಕೊಟ್ಟಿರ್ತಕ್ಕಂಥದ್ದು, ಲಾಭ ಹಾಗೆ ನಷ್ಟ ಧಾರ್ಮಿಕವಾಗಿ ಕಳೆ ನೀನು ಅಂತಕ್ಕಂಥದ್ದು. ಮೇಲಾಗಿ ಮೀನರಾಶಿ ಗುರು 12ರ ಸ್ಥಾನ. ಯಾರು ಹೆಚ್ಚು ಧಾರ್ಮಿಕತೆಯಲ್ಲಿರ್ತಾರೋ ಶನಿ ಪರಮಾತ್ಮ ನಿಮಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ದೀರ್ಘವಾಗಿರ್ತಕ್ಕಂಥ ಒಂದು ಐಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಾನೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಪರಮಾತ್ಮ 12ರ ಸ್ಥಾನ ನಾವು ನೋಡಿದಾಗ ವಿದೇಶ ಸ್ಥಾನ 12ರ ಸ್ಥಾನವಾಗಿರ್ತಕ್ಕಂಥದ್ದು ದೀರ್ಘವಾಗಿ 12ರ ಸ್ಥಾನ ಏನು ಭಾಳ ವಿಶೇಷವಾಗಿ ಅದು ಮೋಕ್ಷ ಸ್ಥಾನ ಅಂತ ಕೂಡ ಕರೆದ್ವಿ. ಕೆಟ್ಟದ್ದನ್ನು ಮೋಕ್ಷ, ಕೆಟ್ಟದ್ದನ್ನು ತುಳಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಶನಿಯ ತತ್ವ. ನೋಡೋಣ ಯಾವ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಇರುತ್ತೆ, ನೀವು ಯಾವ ಒಂದು ಭಾವದಲ್ಲಿರ್ತಕ್ಕಂಥ ಶನಿ ಯಾವ ಒಂದು ಅಭಿವೃದ್ಧಿಯನ್ನು ನಿಮಗೆ ಮಾಡ್ತಕ್ಕಂಥದ್ದಿರುತ್ತೆ. ಮೀನರಾಶಿ ಮೀನನ ಲಗ್ನದವ್ರಿಗೆ ಯಾವೊಂದು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಎಕ್ಸಾಂಪಲ್, ನಿಮಗೆ ಎಕ್ಸಾಂಪಲ್ ಅನ್ನೋದಕ್ಕಿಂತ 1 1ರ ಸ್ಥಾನ, 1ರಿಂದ 12ರ ಸ್ಥಾನಗಳಲ್ಲಿ ಯಾವ ಒಂದು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮೊದಲನೇ ವಿಚಾರ, ಮೀನರಾಶಿ ಮೀನ ಲಗ್ನದಲ್ಲೇ ಶನಿ ಇದ್ದಾನೆಂದಾಗ ಅತ್ಯಂತ ಕಠಿಣ ಪರಿಶ್ರಮ ಆಗ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಇರ್ತದೆ. ಹಾಗೆ ಲಾಭಕ್ಕೋಸ್ಕರ ತಮ್ಮ ದೇಹವನ್ನೇ ಸವಸ್ತಕ್ಕಂಥ ವ್ಯಕ್ತಿತ್ವ ನೀವಾಗ್ತೀರ. ಎಲ್ಲರಿಗೂ ಕೂಡ ಧರ್ಮದ ವಿಚಾರದಲ್ಲಿ ಎತ್ತಿದ ಕೈಯನ್ನು ನೀವು ತೋರಿಸ್ತಕ್ಕಂಥದ್ದು ನಾವು ನೋಡ್ಬೋದು. ಭಾಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ಸ್ಥಾನ ತಮ್ಮ ಆತ್ಮವಿಶ್ವಾಸದಿಂದ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥ ವ್ಯಕ್ತಿತ್ವದ ನಿಮ್ಮಲ್ಲಿರ್ತದೆ. ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ಆತ್ಮ will power ಅಂತ ಕರಿತೀವಿ. ಆ ವಿಲ್ ಪವರಿಂದ ಅಭಿವೃದ್ಧಿ ಕಾರ್ಯಗಳಾಗ್ತದೆ. ಹಾಗೆ 2ರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ಹಣಕಾಸು ವಿಚಾರ ವ್ಯವಹಾರ ಆಗಿರ್ಬೋದು, ದೀರ್ಘವಾಗಿರ್ತಕ್ಕಂಥ ಜೊತೆಗೆ ದಿಟ್ಟವಾದಂಥ ನಿರ್ಧಾರಗಳಿಂದ ಕೂಡಿರ್ತಕ್ಕಂಥದ್ದಿರುತ್ತೆ. ಈ ಸ್ಥಾನ ಅತ್ಯಂತ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಕುಟುಂಬಕ್ಕೆ ಪ್ರೇರಣೆ, ಚಿಂತನೆಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ಯಾವುದೇ ಒಂದು ಸಮಸ್ಯೆಗಳು ಬಂದರೂ ಸಹಿತ ನೀವು ತನ್ನ ಮಾತುಗಳಿಂದ ಬಗೆಹರಿಸ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ಸ್ಥಾನ ಕೂಡ ಆಗ್ತದೆ. ಅದೇ ತೃತೀಯ ಭಾವದಲ್ಲಿ ಶನಿ ಇದ್ದಾನೆ ಎಂದಾಗ ನಿಮ್ಮ ಆಲೋಚನೆ, ಕನಸು ಹಾಗೆ ಭರವಸೆಗಳು ಇವೆಲ್ಲ ಕೂಡ ನಿಮ್ಮಲ್ಲಿ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಸಾಧನೆ ಮಾಡ್ತಕ್ಕಂಥ ಬುದ್ಧಿ ನಿಮ್ಮಲ್ಲಿರುತ್ತೆ. ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಆ ಒಂದು ಸಾಲ್ವ್ ಆಗ್ತಕ್ಕಂಥದ್ದು ಇರುತ್ತೆ. ಬಹಳಷ್ಟು ದೊಡ್ಡ ನೆಟ್ವರ್ಕನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವ. ಎಲ್ಲರನ್ನು ಕೂಡ ನೀವು ಸಮಾಜ ಅಂದರೆ ಒಂದು ಆ ಏರಿಯಾದಲ್ಲಿ ತಾವಿದ್ದೀರಿ ಅಂದಾಗ ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಕ್ಕಂಥ ವ್ಯಕ್ತಿತ್ವ ಜಾಸ್ತಿ ಇರುತ್ತೆ. ಉತ್ತಮವಾಗಿರ್ತಕ್ಕಂಥ ನೆರೆಹೊರೆಯನ್ನು ತಾವು ಹೊಂದಿರ್ತೀರ. ಎಲ್ಲರಿಗೂ ಒಂದೇ ರೀತಿಯಾದಂಥ ಮನಸ್ಥಿತಿ, ಪ್ರೀತಿ ಪಾತ್ರರಾಗ್ತಕ್ಕಂಥದ್ದು ಜಾಸ್ತಿ ನೆಟ್ವರ್ಕ್ ಏರಿಯಾದಲ್ಲಿ ಅಂತ ಕೊಡ್ತೀರಿ. ಅನೇಕ ಜನರ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥ ವ್ಯಕ್ತಿತ್ವ ನೀವಾಗ್ತೀರಿ. ಅದೇ ನಾಲ್ಕರ ಸ್ಥಾನ ಶನಿ ಇದ್ದಾನೆ ಅಂದಾಗ ಉನ್ನತ ಸ್ಥಾನ ನಿಮ್ಮಲ್ಲಿ ಸಿಗುತ್ತೆ. ಉನ್ನತ ಸ್ಥಾನ ನಿಮ್ಮಲ್ಲಿ ಯಾವಾಗಲೂ ಕೂಡ ಒಂದು ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಒಂದು ಸ್ಥಾನ ನೀವು ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ಜ್ಞಾನದಿಂದ ಮ್ಯಾಕ್ಸಿಮಮ್ ಸಂಪಾದನೆಯನ್ನು ಮಾಡ್ತೀರ. ಒಳ್ಳೆಯ ಮನೆ, ಒಳ್ಳೆಯ ಮನತನ ಕೂಡ ನಿಮ್ಮಲ್ಲಿ ಇರ್ತದೆ, ನಾವು ನೋಡ್ಬೋದು. ಹಾಗೆ ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ನೀವು ಜೀವನದಲ್ಲಿ ಹೆಚ್ಚು ಕೆಲಸಗಳನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ಕೂಡ ಆಗ್ತದೆ. ಭಾಳಷ್ಟು ಏಕಾಂಗಿತನ ಮನಸ್ಸಲ್ಲಿ ಕಾಡಿದ್ರೂ ಸಹಿತ ನೀವು ಒಬ್ಬ ಪರಿಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿ, ಹಾಗೆ ಗುಡ್ ಮದರ್ ಹಾರ್ಟೆಡ್ ಆಗಿರ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಬರ್ತದೆ. ಭಾಳಷ್ಟು ವಿಶೇಷತೆ, ಧಾರ್ಮಿಕತೆ ಕೂಡ ನಾವು ನೋಡ್ಬೋದು. ಹಾಗೆ ಆರರ ಸ್ಥಾನ ಶನಿ ಇದ್ದಾನೆ ಎಂದಾಗ ಪ್ರಭಾವಿ ವ್ಯಕ್ತಿಗಳ ಜೊತೆ ಉತ್ತಮ ಸಂಬಂಧ, ಸರ್ಕಾರ ಜೊತೆ ಪ್ರಭಾವಿ ವ್ಯಕ್ತಿಗಳ ಜೊತೆ, ರಾಜಕೀಯ ವ್ಯಕ್ತಿಗಳ ಜೊತೆ ಉತ್ತಮವಾಗಿರ್ತಕ್ಕಂಥ ಸಂಬಂಧಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವ ಆಗ್ತದೆ. ಅದೃಷ್ಟ, ವಿಶ್ವಾಸ ನಿಮ್ಮನ್ನು ಆಕರ್ಷಣೆಯನ್ನು ಮಾಡ್ತಕ್ಕಂಥ ಒಂದು ಸ್ಥಾನ ಕೂಡ ಆಗ್ತದೆ. ಕೆಲಸದಲ್ಲಿ ಬಹಳಷ್ಟು ಕೂಡ ನ್ಯಾಯಯುತವಾಗಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಆ ಸ್ಥಾನ ನಿಮಗೆ ಕೊಡ್ತಕ್ಕಂಥದ್ದಿರುತ್ತೆ. ಆರರ ಸ್ಥಾನ ಭಾಳ ವಿಶೇಷವಾಗಿ ಎಲ್ಲರಿಗೂ ಒಂದೇ ಸಮನಾಗಿರ್ತಕ್ಕಂಥ ಕೆಲಸಗಳನ್ನು ತಾವು ಕೊಡ್ತೀರಿ. ಅದೇ ಏಳರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಭಾಳ ವಿಶೇಷವಾಗಿ ನಿಮ್ಮ ಬುದ್ಧಿ ಭಾಳ ಮುಖ್ಯವಾಗಿ ಯಾವಾಗಲೂ ಕೂಡ ಅಧಿಕವಾದಂಥ ಧನಪ್ರಾಪ್ತಿಯನ್ನು ಮಾಡ್ತಕ್ಕಂಥದ್ದು ಬುದ್ಧಿಶಕ್ತಿಯಿಂದ ಕೂಡ ನೋಡ್ತೀವಿ. ಉತ್ತಮವಾಗಿರ್ತಕ್ಕಂಥ ಸಂವಹನ ಕಲೆ ಅಂತ ನೋಡಿದ್ವಿ. ಎಕ್ಸಲೆಂಟ್ ಟಾಕರ್ಸ್ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ಬೋದು ಸಪ್ತಮ ಸ್ಥಾನ. ಆಗ ಭಾಳ ವಿಶೇಷವಾಗಿ ನಿಮ್ಮ ಬುದ್ಧಿಶಕ್ತಿಯಿಂದ ಏನು ಕೆಲಸ ಮಾಡಬೇಕು ಅಂತ ನಿಮ್ಮ ನಾಲೆಡ್ಜ್ ಇರುತ್ತೋ ಅದರ ಆಧಾರದ ತತ್ವದ ಮೇಲೆ ನಿರ್ಣಯಗಳನ್ನು ಮಾಡ್ಕೊಳ್ತಕ್ಕಂಥ ವ್ಯಕ್ತಿತ್ವ ಆಗ್ತೀರಾ. Maximum it's a very good ಒಂದು ಸ್ಥಾನ ಅಂತ ಕೂಡ ಕರೆದ್ವಿ. ಎಕ್ಸಲೆಂಟ್ ಸ್ಥಾನ ಕೂಡ ಆಗ್ತದೆ. ಅದೇ ಅಷ್ಟಮ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಹೆಚ್ಚು ಕಷ್ಟಪಟ್ಟು ದುಡಿತಕ್ಕಂಥ ವ್ಯಕ್ತಿತ್ವ. ಜೊತೆಗೆ ನೀವು ಕೆಲಸ ಟೈಮ್ ಆದರೂ ಪರವಾಗಿಲ್ಲ, ಅಲ್ಲಿ ಆ ಕೆಲಸ ಪರಿಪೂರ್ಣವಾಗೇ ಹೋಗಬೇಕು. ನೀವು ಎಕ್ಸಾಂಪಲ್ ಆಫೀಸ್ ನಿಮ್ಮ 6 ಗಂಟೆಗೆ ಬಿಡುತ್ತೆ, ಏನೋ ಒಂದು ಕೆಲಸ ತೋಟದಲ್ಲಿ ಕೆಲಸ 6 ಗಂಟೆಗೆ ಅಂತ ನೆವರ್ ಆಗಲಿ, ಇನ್ನು ಮುಗಿಯೋವರೆಗೂ ಬಿಡಲ್ಲ. ಆ ಒಂದು ಶಕ್ತಿ ನಿಮ್ಮಲ್ಲಿ ಇರ್ತದೆ. ಕಠಿಣ ಪರಿಶ್ರಮ ಅಂತ ಕೂಡ ನೋಡ್ತೀವಿ. ಅದೇ ಸ್ಥಾನ 9ರ ಸ್ಥಾನದಲ್ಲಿದೆ ಅಂದಾಗ ಭಾಳಷ್ಟು ವಿಶೇಷವಾಗಿ ಆಧ್ಯಾತ್ಮಿಕವಾದಂಥ ದೀರ್ಘ ಅಧ್ಯಯನದ ವ್ಯಕ್ತಿತ್ವ ನಿಮ್ಮಲ್ಲಿ ಇರುತ್ತೆ.
ಏನೇ ಕೆಲಸ ಮಾಡಿದ್ರೂ ಧಾರ್ಮಿಕತೆ ಜಾಸ್ತಿ ತುಂಬಿರುತ್ತೆ. ಅದರ ಅಧ್ಯಯನವನ್ನು ತಾವು ಮಾಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಜಾಸ್ತಿ ಆಗ್ತದೆ. ಭಾಳಷ್ಟು ಉತ್ತಮವಾಗಿರ್ತಕ್ಕಂಥ ಧಾರ್ಮಿಕ ಸ್ಥಾನ ಕೂಡ ನೋಡ್ತೀವಿ. ಹಾಗೆ ಎತ್ತರ ಸ್ಥಾನದಲ್ಲಿದ್ದಾನ ಅಂದಾಗ ಏನೇ ಸವಾಲು ಬರಲಿ ನೋಡೋಣ, ನಾನು ಸ್ವೀಕಾರ ಮಾಡ್ತೀನಿ, ಗೆಲ್ತೀನಿ, ಅದರಿಂದ ಹೆಸರು ಕೀರ್ತಿ ಸಂಪಾದನೆಯನ್ನು ಮಾಡ್ತೀನಿ ಅಂತಕ್ಕಂಥದ್ದು ನಿಮ್ಮಲ್ಲಿ ತೋರಿಸ್ತದೆ. ಭಾಳ ವಿಶೇಷವಾಗಿ ಸಾಕಷ್ಟು ಸಂಕಷ್ಟಗಳು ಬಂದರೂ ಸಹಿತ ಧೈರ್ಯಶಾಲಿಯಾಗಿ ನೀವು ಧರ್ಮಯುತವಾಗಿ ಗೆಲ್ಲುವ ಒಂದು ಸಾಧ್ಯತೆ ಜಾಸ್ತಿ. ಅದೇ ಸ್ಥಾನ 11ರ ಸ್ಥಾನದಲ್ಲಿ ಆ ವ್ಯಕ್ತಿ ಇದ್ದ ಅಂದಾಗ, 11ರ ಸ್ಥಾನದಲ್ಲಿ ಶನಿ ಇದ್ದಾನೆ ಅಂದಾಗ ವೈಯಕ್ತಿಕವಾಗಿ ಜೊತೆಗೆ ಸಾಮಾಜಿಕವಾಗಿ ಕೂಡ ನೋಡ್ತೀವಿ. ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಬರುತ್ತೆ. ಉತ್ತಮವಾಗಿರ್ತಕ್ಕಂಥ ನೆಟ್ವರ್ಕ್ ಹೊಂದಿರ್ತೀರ. ಭಾಳಷ್ಟು ಉತ್ತಮವಾಗಿರ್ತಕ್ಕಂಥ ನೆಟ್ವರ್ಕ್ ಈ ಸ್ಥಾನ ಎಲ್ಲರಿಗೂ ಕೂಡ ನೀವು ಬೇಕಾದಂಥ ವ್ಯಕ್ತಿತ್ವ ನಿಮ್ಮಲ್ಲಿರುತ್ತೆ. ಅದೇ ಸ್ಥಾನ 12ರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ನಿಮ್ಮ ಇಂದಿನ ಕಾರ್ಯಗಳನ್ನು ನೆನೆಸ್ತಕ್ಕಂಥ ವ್ಯಕ್ತಿ. ನಾನು ಈ ಥರ ನಡೆದು ಬಂದೆ, ನಾವು ಈ ಸ್ಥಿತಿ ಇತ್ತು, ನಾವು ಇವತ್ತು ಈ ಮಟ್ಟಕ್ಕೆ ಆಗಿದ್ದೀವಿ, ಅದನ್ನು ಮರಿದಲೇ ಇರ್ತಕ್ಕಂಥ ವ್ಯಕ್ತಿತ್ವ ಆಗ್ತದೆ. ಭಾಳ ವಿಶೇಷವಾಗಿ ಈ ಸ್ಥಾನ ಈ ಔಟ್ ಆಫ್ ಅಬ್ರಾಡ್ ಕಂಟ್ರೀಸ್ ಇರ್ತಕ್ಕಂಥ ಒಂದು ವ್ಯಕ್ತಿಗಳ ಜೊತೆ ಉತ್ತಮವಾಗಿರ್ತಕ್ಕಂಥ ಒಡನಾಟಗಳು ಜಾಸ್ತಿ ಇರುತ್ತೆ. ಹಾಗೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಜಾಸ್ತಿ ಬರ್ತದೆ. ಇಷ್ಟು ಈ ಭಾವದಲ್ಲಿರ್ತಕ್ಕಂಥ ಶನಿ ಪರಮಾತ್ಮನ ಆಶೀರ್ವಾದ. ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಮಾಡ್ತಕ್ಕಂಥ ಶನಿಯನ್ನು ನಾವು ಕೆಟ್ಟನ್ನು ಮಾಡಿದ್ದೇವೆ. ಸತ್ಯವಾಗಲೂ ಒಂದು ಮಾತು ಹೇಳ್ತೀನಿ, ಇಲ್ಲಿಗೆ ಈ ಎಪಿಸೋಡ್ ಮುಗಿಸ್ತಾ ಇದ್ದೇನೆ, ಶನಿಯ ಒಂದು ಎಪಿಸೋಡ್ ಮುಗಿಸ್ತಾ ಇದ್ದೇನೆ. ಖಂಡಿತ ಯಾರ್ಯಾರು ಶನಿಯನ್ನು ನಿಂದನೆಯನ್ನು ಮಾಡ್ತಿದ್ದೀರೋ ನಿಜವಾಗ್ಲೂ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ನಾವು ಆದಷ್ಟು ಉತ್ಕೃಷ್ಟ ನ್ಯಾಯಯುತವಾಗಿ ಕಾಯಕವೇ ನಮ್ಮ ಕೈಲಾಸ ಅಂತಕ್ಕಂಥದ್ದನ್ನು ನಾವು ಯಾವಾಗ ಅಡಾಪ್ಟ್ ಮಾಡ್ಕೊಳ್ತೀವೋ ಖಂಡಿತವಾಗಿ ಶನಿ ಪರಮಾತ್ಮ ಜೀವನದಲ್ಲಿ ಒಳ್ಳೇದು ಮಾಡುತ್ತೆ. ರಾಮರಾಜ್ಯ ಇವತ್ತು ಕೂಡ ಕನಸು ನನಸಾಗ್ತಕ್ಕಂಥದ್ದಿರುತ್ತೆ. ಎಲ್ಲರಿಗೂ ಕೂಡ ಉತ್ತಮ ಬಾಳ್ವೆ, ಉತ್ತಮ ನಡೆ, ಉತ್ತಮ ಸದ್ಬುದ್ಧಿ ಇವೆಲ್ಲವನ್ನ ಶನಿ ಪರಮಾತ್ಮ ಕರುಣೆ ಮಾಡ್ತಕ್ಕಂಥದ್ದಿರುತ್ತೆ. ಯಾವಾಗ ನಾವು ಶನಿಯ ತತ್ವವನ್ನು ಅಳವಡಿಕೆ ಮಾಡ್ಕೊಳ್ತೀವೋ ನಿಜವಾಗ್ಲೂ ಜೀವನದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದಿರುತ್ತೆ. ಕೆಟ್ಟದ್ದನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು ಶನಿ ಪರಮಾತ್ಮನಿಂದ ಮಾತ್ರ. ಹೋಲ್ಡ್ ನಿಮ್ಮನ್ನು ತಡಿತಕ್ಕಂಥದ್ದು ಶನಿ ಪರಮಾತ್ಮ ಮಾತ್ರ. ಅಂಥ ಮಹಾನ್ ವ್ಯಕ್ತಿಯನ್ನು, ಅಂಥ ಮಹಾನ್ ಗ್ರಹಗಳನ್ನು ನಾವು ಇವತ್ತು ಕೆಟ್ಟದ್ದನ್ನು ಮಾಡಿರ್ತಕ್ಕಂಥದ್ದು ನಮ್ಮ ತಪ್ಪ. ಆಧ್ಯಾತ್ಮಿಕವಾಗಿರ್ಬೋದು, ವೈಜ್ಞಾನಿಕವಾಗಿರ್ಬೋದು, ಶನಿ ಖಂಡಿತವಾಗಿ ಗಾಟೆ ದೊಡ್ಡ ರಿಂಗನ್ನು ಹೊಂದಿದ್ದಾನೆ. ಆ ರಿಂಗ್ ಸುತ್ತ ಏನು ತನ್ನನ್ನು ತಾನು ಬೌಂಡ್ರಿ ಹಾಕ್ಕೊಂಡಿರ್ತಕ್ಕಂಥದ್ದು, ಹಿಂಗೇ ನಾನು ಬದುಕಬೇಕು ಅಂತಕ್ಕಂಥದ್ದು ಅವನ ವ್ಯಕ್ತಿತ್ವ ಆಗ್ತದೆ. ಆ ಒಂದು ವ್ಯಕ್ತಿತ್ವ ನಿಮ್ಮದಾಗಲಿ, ಶನಿ ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.